Hello guys.
Hello, ಹಾಂ, hello guys, another day another vlog. ಇವತ್ತು ನಾನು ಮನ್ವಿತ್ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನ್ವಿತ್ ಇವಾಗಷ್ಟೇ ತಿಂಡಿ ತಿಂತಾ ಇದ್ದಾನೆ. ಮನ್ವಿತ್, ನೀವೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ? ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Cricket.
Good morning ಅಲ್ಲ, good afternoon.
Cricket. Okay, good afternoon ಅಂತೆ. ಇವಳೊಬ್ಳಿಲ್ಲಿ ನಮ್ಮ ತಂಗಿ ಮಾತಾಡಿದ್ದು.
ತಂಗಿ ನನಗೆ ನಾನೀಗ ಬಿರಿಯಾನಿ ತಿನ್ಲತ್ತೀನಿ.
ಇವತ್ತು ಏನು ಮನ್ವಿತ್ ಬೆಳಗ್ಗೆ ಬಿರಿಯಾನಿ ತಿಂತಿದ್ದಾನೆ. ಇವಾಗ ಏನು ಪ್ಲ್ಯಾನು ಅಂದರೆ, ಈಗ ನಮ್ಮ ತಲೆಯಲ್ಲಿ ಕೇಶ ರಾಶಿಗಳು ಜಾಸ್ತಿಯಾಗಿ ಅಲ್ಲಲ್ಲಿ ಸಫೇದ್ ವೈಟ್ ವೈಟ್ ಕೂದಲು ಕಾಣಿಸ್ತಾ ಇದೆ. ಸೊ ಇವಾಗ ನಮ್ಮ ತಂಗಿ ಜಾನ್ ಅವರು ಮೆಹಂದಿ ಹಚ್ತೀನಿ ಅಂತ ಮೆಹಂದಿ ತಂದಿದ್ದಾರೆ. ನಕ್ಕೋರೆ, ಯಾವ ಮೆಹಂದಿ ತಂದಿದ್ದೀರಾ?
ನೂಪುರ್.
ಜರ ಜರ ಸನಿ ಬಂದು ಮಾತಾಡ್ಬೇಕು, ಹತ್ರ ಬಂದು ಮಾತಾಡೋಕೆ ಕೇಳಿಸುತ್ತೆ.
ನೂಪುರ್ ನೂಪುರ್.
ಏನು?
ಹಾಂ, ಯಾವ ಮೆಹಂದಿ ತಂದಿದ್ದೀರಾ?
ನೂಪುರ್ ಮೆಹಂದಿ.
ನೂಪುರ್ ಮೆಹಂದಿ. ಓ, ಚಂದ ಕಾಣ್ತಿದ್ ಜರ ಸನಿ ಬಂದು ಹೇಳು.
ಏನಕ್ಕಂತಂದ್ರೆ ನೂಪುರ್ ಮೆಹಂದಿ.
ಹಾ, ನೂಪುರ್ ಮೆಹಂದಿ ತಂದಿದ್ದಾಳೆ. ನಮ್ಮ ಇನ್ನೊಬ್ಬ ತಂಗಿ ಎಲ್ಲ ಕಲಿಸ್ತಾ ಇದ್ದಾಳೆ. ಆ ಕಲ್ಸೋದ್ನ
ಇಬ್ರು ದೇವ್ರಂತ ತಂಗಿ.
ಇಲ್ಲಿ ನೋಡಿ, ಐಫೋನ್ ನಮ್ದಿದೆ, ನನ್ನ ಐಫೋನ್.
ಇಬ್ರು ದೇವರ ಕೊಟ್ಟ ತಂಗಿ ಅಂತೆ. ನಂಗೇನ್ ಹಂಗ ಅನ್ಸಲ್ಲ, ಇಲ್ಲ ಅನ್ಸುತ್ತೆ ಅನ್ಸುತ್ತೆ. ಮೆಹಂದಿ ಕಲಿಸ್ತಾ ಇದ್ದಾರೆ ಮಿಸ್ಟರ್ ಕಿರಣ್ ಅವರು. ಮಿಸ್ಟರ್ ಅಲ್ಲ, ಸಾರಿ, ಮಿಸ್ ಕಿರಣ್ ಅವರು.
ಮಿಸ್ಟರ್
ಏನೇನ್ ಹಾಕ್ತಾ ಇದ್ದೀರಾ ಇಂಗ್ರೀಡಿಯೆಂಟ್ಸ್ ಹೇಳಿ.
ಮೆಹಂದಿ, ಎಗ್
ಹ್ಮ್
ಅಷ್ಟೇ.
ಟೀ ಪುಡಿ ಅಂದ್ರೆ ನೀವಮ್ಮ?
ಟೀ ಪುಡಿ ಆಮೇಲೆ.
ಸೊ ನೋಡೋದಲ್ಲ, ಮೆಹಂದಿ ಡೈರೆಕ್ಟ್ ಹಚ್ಕೊಂತ ಇಲ್ಲ. ಮೆಹಂದಿ ಹಚ್ಕೊಳ್ಳೋಕ್ಕೆ ಫಸ್ಟು ಏನು ಕರೆಕ್ಟಾಗಿ ಕೂತ್ಕೊಳ್ತೀನೋ. ಫಸ್ಟ್ ಮೆಹಂದಿ ಹಚ್ಕೊಳ್ಳೋಕ್ಕೆ ಫಸ್ಟು ಮೆಹಂದಿ ಹಾಕಿ ಅದಕ್ಕೆ ಏನದು ನೀರು ಕಲಸಿ, ಆಮೇಲೆ ಇನ್ನೊಂದೇನು ಮೊಟ್ಟೆ ಹಾಕಿ, ಆಮೇಲೆ ಟೀ ಪುಡಿ ಹಾಕಿ ಕಲಸಿ ಅದನ್ನು ಅರ್ಧ ಗಂಟೆ ಇಡಬೇಕಂತೆ. ಆಮೇಲೆ ತಲೆಗೆ ಹಚ್ತಾಳಂತೆ ನಕ್ಕು ನಮ್ಮ ತಂಗಿ. ಸೊ ಹಚ್ಕೊಳ್ಳೋದನ್ನ ತೋರಿಸ್ತೀನಿ, ವ್ಲಾಗ್ನ ಕಂಟಿನ್ಯೂ ಮಾಡಿ.
ಹಂಗೆ ನಮ್ಮ ತಂಗಿ ಎತ್ಕೊಂಡ್ ತಂದಳ.
ಇದೇನಿದು?
ಡಿಕಾಕ್ಷನ್.
ಇದು ಟೀ ಡಿಕಾಕ್ಷನ.
ಹ್ಮ್.
ಇದನ್ನ ಇದ್ರೊಳಗೆ ಹಾಕ್ತೀರಾ?
ಹ್ಮ್.
ಹಾಕಿ ಏನು ಮಾಡ್ತೀರಾ?
ತಿಂತಾರೆ.
ತಲೆಗೆ ಹಾಕೋದು.
ತೆಲಿಗೆ ಹಾಕ್ತೀರಿ. ಯಾರ ತೆಲಿಗಿ? ವಿಜು ತೆಲಿಗಿ.
ವೀಕ್ಷಿತ, ಒಂದ್ ಜೋಕ್ ಹೇಳಿ.
ಹ್ಮ್
ಬುತ್ತಿ ಬೆಳಿಲಕ ಬಾದಾಮ್ ತಿನ್ಲಕ ಬಾದಾಮ್ ತಗೊಂಡ್ ಬಂದಿದಂತ.
ಹ್ಮ್ ಬಾದಾಮ್ ನೆನ್ಸಿರಂತ, ಬಾದಾಮ್ ಮೇಲಿಟ್ಟದ್ ಮರ್ತು ಹೋಯ್ತಂತ. ನಾ ಬಿ ಒಬ್ಬ ಓದಿದ. ಇವಾಗ ಡಿಕಾಕ್ಷನ್ ಕಲಿಸ್ತಾ ಇದಾರೆ ನಮ್ಮ ಚಿಕ್ಕಮ್ಮ. ಈ ತಂಗಿದರ್ ಕೈ ಕೊಟ್ರು ಹಚ್ತೀವಿ ಹಚ್ತೀವಿ ಅಂತ. ಈಗ ಅದರ ಆ ಕೆಲಸ ನಮ್
ನೀರ್
ತಂಗಿ ಅವ್ರು ಚೆನ್ನಾಗ್ ಮಾಡ್ತಾರೆ ಅಂತ ಅಮ್ಮ ಅವ್ರು ಇನ್ನೂ ಚೆನ್ನಾಗ್ ಮಾಡಕ್
ಹ್ಮ್
ನಾವು ಕಳ್ಸಿದಾಗ ಹಚ್ಚ.
ಹೋಗಿಲ್ಲ.
ಕಲ್ಸತ್ರ ಅಂತ ಹೇಳಿದ ತಕ್ಷಣ ಅಕ್ಕೋರು ಸ್ವಲ್ಪ ಸೀರಿಯಸ್ ಆಗಿ ತಗೊಳತ್ರ, ವಿಡಿಯೋದಾಗ ಹಾಕ್ಲತ್ತಾರ.
ಇಲ್ಲಿ ಏನಾಗಿದೆ ಸಂಪತಿ ಅವರೇ ನಿಮ್ಗೆ?
ಅವರು ಹೋಳಿ ಆಡಿದ್ದಾರೆ ಹಂಗೆ ಕಲಿಸ್ತಾ ಕಲಿಸ್ತಾ
ಹೋಲಿ ಹೋಲಿ ಹೋಲಿ.
ಅವ್ರ ಮಗನಿ. ಸೊ ಎಲ್ಲ ಕಲ್ಸಾದ್ಮೇಲೆ ಈ ತರ ಕಾಣುತ್ತಿದ್ದು. ಇದು ತಲೆಗೆ ಹಚ್ಕೊಳ್ಳೋದು ಹೆಂಗೆ ಗೊತ್ತಾಗ್ತಾ ಇಲ್ಲ. ಇದು ನೋಡೋದ್ರೆ ಅವ್ರ ತರ ಆಗ್ತಾ ಇದೆ.
ಮಗನಿಗೆ ನಡಿ.
ಏನು ಮಾಡತ್ತೀರಿ? ಚೊಂಗಿ ಮಾಡತ್ತೀರಿ. ಈಗ ಚೊಂಗಿ ಅಂದ್ರೆ ಏನು ಅಂತ ನಮ್ಮ ಅಕ್ಕ ಹೇಳ್ತಾಳಿರಿ, ಹೇಳೆ.
ಚೊಂಗೆ ಅಂದ್ರೆ it's a kind of dish.
ಹಾಂ.
Muharram ಕಡೆ ಮಾಡ್ತಾರೆ ಉತ್ತರ ಕರ್ನಾಟಕದಲ್ಲಿ.
ಹ್ಞೂ
ಮೊಹರಂ ಕಡೆ ಎಲ್ಲ
ಸಾರಿ, ಮೊಹರಂ ಹಬ್ಬಕ್ಕೆ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
2 ದಿವಸ ಮಾಡ್ತಾರೆ ಆಕ್ಚುಲಿ.
ಹ್ಞೂ
ಇವಾಗೆಲ್ಲ ಮೊಹರಂ.
ಮಾಲ್ದಿ ಒಂದ್ ದಿವ್ಸ.
ಹಾಂ, ಹೇಳು.
ಮಮ್ಮಿ.
ಯವ್ವ, ಈಕಿ ಎಲ್ಲ ಹಿಂಗೆ ಮಾಡತ್ತಳು.
ಇಲ್ಲಿ ನೋಡಿ, ತುಪ್ಪ ಹಚ್ಚೋದು ಹಿಂಗೆ.
ಹಾಂ. ಹ್ಞೂ, ಹಚ್ಚಿ.
ಈ ಥರ ತುಪ್ಪ ಹಚ್ಬೇಕು ಚೆನ್ನಾಗಿ ಹಿಂಗೆಲ್ಲ ಲೇಯರ್ ಲೇಯರ್ ಹಿಂಗಿರುತ್ತಲ್ಲ, ಹಾಂ, ಹಿಂಗೆ ಹಚ್ಚಿ ಆಮೇಲೆ ಇದು ಗಸಗಸೆ, ಇದರಲ್ಲಿ ಗಸಗಸೆ, ಕೊಬ್ಬರಿ, ಒಣ ಕಡಲೆ, ಆಮೇಲೆ ಸೋಪು ಎಲ್ಲ ಹಾಕಿ, ಸಕ್ಕರೆ ಎಲ್ಲ ಹಾಕಿ ಸ್ಟಫಿಂಗ್ ಮಾಡೋದು.
ಹ್ಞೂ ಹ್ಞೂ ಲೇಯರ್ ಲೇಯರ್. ಹ್ಞೂ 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 ಹೌದಾ?
ಓ, ಹಿಂಗೆ ಹಿಂಗೆ.
ಹ್ಞೂ, ಹಾಕಿ ಮಂತ್ರ ಹೇಳಲ್ವ? ನೋಡ್ರಿ, ಫೈನಲಿ ಚೊಂಗಿ ಆಯಿತು. ಚೊಂಗಿ ಮೇಡ್ ಬೈ ತಂಗಿ. ಹಾಂ.
ಬಂದಾಳಕಿ PhD ಏನಾರ ಕೆಲ್ಸ ಕಲ್ತಾಳ.
ಏನು?
ನೀನೇ.
ಈಗ?
Hello guys.
ಹಾಂ, ಹೇಳಪ್ಪು, ಏನು ನಡೆದದ ಹೇಳು.
Hello guys, welcome to my new vlog.
ಏಯ್, ನೀವು ಬ್ಲಾಗ್ ಅಲ್ಲ ಕಣ, ಆಲ್ರೆಡಿ ಲಾಗ್ ಇದೆ.
ಮಾಡಿಸ್ಬೇಕು.
ಹ್ಞೂ.
ಕಟಿಂಗ್ ಮಾಡಿಸ್ಕೊಂಡಿನಿ ಗೈಸ್.
ನಾನು ಅವ್ನು ಕಟಿಂಗು ಮೆಹಂದಿ ಹಚ್ಕೋತಾ ಇದ್ದೀನಿ.
ಇವ್ನು ಮೆಹಂದಿ ಹಚ್ಕೊಳತ್ತೀನಿ ಗೈಸ್.
ನಮ್ಮ ಚಿಕ್ಕಮ್ಮ ಮೆಹಂದಿ ಹಚ್ತಾ ಇದ್ದಾರೆ.
ಮಸ್ತ್ ಬಂದಾವ, ನೀವು ಬೊಕ್ಕಳು ಬಂದಾವ.
ನಮ್ಮ ತಂಗೀರ್ ಕೈ ಕೊಟ್ಟರು, ಇವಾಗ ನಮ್ಮ ಚಿಕ್ಕಮ್ಮನ ಹತ್ರ ಹಚ್ಕೋತಾ ಇದ್ದೀನಿ. ಏನಂತೀರಾ ಮನ್ವಿತ್ ಅವರೇ?
ಚಂದಿದೆ.
ಚೆನ್ನಾಗಿಲ್ವಾ? ಏಯ್, ಚೆನ್ನಾಗಿದೆ ಕಣ ಕಲರು.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ.
ಚೆನ್ನಾಗಿದೆ.
ಹೌದಾ?
ಹಂಡಿ ಕಕ್ಲೆ.
ಛೀ, ಗಲೀಜು ಮಾತಾಡ್ತೀಯಾ?
ನೀ ಕಟಿಂಗ್ ಮಾಡ್ಕೋತಮ್ಮ, ಎಸ್ ಇಟ್ಕೊಂಡಿದಿ.
ಏ, ಸುಮ್ಮನೆ ಕಟಿಂಗ್ ಎಲ್ಲ ಮಾಡಿಸ್ಬಾರ್ದ್ರಿ.
ಯಾಕ?
ಮೆಹಂದಿ ಹಚ್ಚೋರಿಗೆ ಕೆಲಸ ಬೇಡ, ಕಟಿಂಗ್ ಮಾಡಿಸ್ಕೊಂಡ್ರೆ ಇಟ್ಟಿಟ್ಟೆ ಇರ್ತಾವೆ, ಜಲ್ದಿ ಹಚ್ಚಿ ಮುಗಿಸ್ತೀರಾ.
ಇದೇನಂದ್ರೆ ಅಲ್ಲ.
ಮದುವೆ ಆಯ್ತಾ ಒಂದು, ಈಗ ಲೆಕ್ಕ ಕಿಡಿಯಲ್ಲ. ಈಗ ಈಗ ಏನದು ಹೇರ್ ಕೇರ್ ಐತೆ, ಈಗ ಫೇಶಿಯಲ್ ಕೇರ್. ಇದು ಏನು ಕೇರ್ ಇದು?
ನ್ಯಾಚುರಲ್ ಮಾಯಿಶ್ಚರೈಸರ್ with ghee.
ಯಾವುದರಿಂದ ಮಾಡಿರೋದು ಇದನ್ನ ನೀವು? ಗೀಯಲ್ಲಿ ಮಾಡಿರೋದಾ? ಗೀಯೇ
Ghee and ice cubes.
Facial care. ಇಷ್ಟೋ ತನಕ ಹೇರ್ ಕೇರ್, ಈಗ ಫೇಶಿಯಲ್ ಕೇರ್. ಅದಾದಮೇಲೆ ಸ್ನಾನ, ಸ್ನಾನ ಆದಮೇಲೆ ಗಾನ. ಓ ಮೇಡಮ್, ನೀವು ತುಂಬ ತುಂಬ ಡೆಲಿಕೇಟಾಗಿ ಯೂಸ್ ಮಾಡ್ತಾ ಇದ್ದೀರಾ. ಟಾರ್ ರೋಡ್ ಮೇಲೆ ಇದಾಗ್ದಂಗೆ ಆಗ್ತಾ ಇದೆ.
ಅಕ್ಕ, ನನಗಿದು ಲಾಬುಬು ಇಸ್ಕೊಡು.
ಏಯ್ ಲಾಬೂಬು, come here, I will show you in vlog, come.
ಅಕ್ಕ, ಅಕ್ಕ.
One second.
ಅಕ್ಕ, ನನಗಿದು ಲಾಬುಬು ಇಸ್ಕೊಡು.
ನಾನು
ಏ, ಲಾಬುಬು ಇಸ್ಕೊಡ್ತೀರ ನಮ್ಗ?
ನೀವು ಏನು ಹೇಳ್ತಿದ್ದೀಯ ಅರ್ಥ ಆಗಲ್ಲ ಯಾರಿಗೂ.
ಸೊ ಹಿಂಗೆಲ್ಲ ಮುಖಕ್ಕೆಲ್ಲ ಹಚ್ಕೊಂಡಾಯ್ತು, ಕೂದಲಿಗೂ ಹಚ್ಕೊಂಡಾಯ್ತು. ಈಗ ಇದನ್ನು 1 ಅವರ್ ಬಿಡಬೇಕಂತೆ. 1 ಅವರ್ ಬಿಟ್ಮೇಲೆ ಆಮೇಲೆ ಸ್ನಾನ ಜಳಕ ಮಾಡಿ ಆಮೇಲಿಂದ ಆಮೇಲೆ. ಸೊ ಮೆಹಂದಿ ಹಚ್ಕೊಂಡಾದ್ಮೇಲೆ ಸ್ನಾನ ಮಾಡಿ ಲಾಗ್ ಮಾಡೋಕ್ಕಾಗಲಿಲ್ಲ, ಮನೇಲಿ ಬ್ಯುಸಿ ಆಗಿಬಿಟ್ಟೆ. ಸೊ ಇವತ್ತು ಒಂಚೂರು ಆಗಿದೆ ಕೆಂಪು, ಗೊತ್ತಿಲ್ಲ, ನಾಳೆ ಗೊತ್ತಾಗುತ್ತಂತೆ ಕರೆಕ್ಟಾಗಿ. ಲಾಗ್ ಇಷ್ಟ ಇವತ್ತಿನ ಲಾಗ್ ಇಲ್ಲಿ ಮುಗಿಸ್ತೀನಿ. ಇಲ್ಲಿವರೆಗೂ ಲಾಗ್ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗುಡ್ ನೈಟ್, ಧನ್ಯವಾದ.